ನಮಸ್ತೆ ಸ್ನೇಹಿತರೆ, Rathnakeshav YouTube ಚಾನಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾನು ಮುಪ್ಪನ್ನು ಮುಂದೂಡುವ ಅಂಶಗಳ ಬಗ್ಗೆ ತಿಳಿಸುತ್ತಿದ್ದೇನೆ. ವಯಸ್ಸಿಗೆ ತಕ್ಕ ಹಾಗೆ ಮುಪ್ಪಾಗುವುದು ಸಹಜ ಪ್ರಕ್ರಿಯೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕ್ರಮಬದ್ಧವಲ್ಲದ ಆಹಾರ ಮತ್ತು ಚಟುವಟಿಕೆ ರಹಿತ ಜೀವನ ಶೈಲಿಯಿಂದಾಗಿ ವಯಸ್ಸಿಗೆ ಮೊದಲೇ ಮುಪ್ಪಾಗುವ ಲಕ್ಷಣಗಳು ಕಾಣುತ್ತಿವೆ. ಹಾಗಾಗಿ ಮುಪ್ಪನ್ನು ಮುಂದೂಡಬೇಕಾದರೆ ಈ ವಿಡಿಯೋದಲ್ಲಿ ನಾನು ಹೇಳಿರುವಂತೆ ಕೆಲವು ಕ್ರಮಗಳನ್ನು ಅನುಸರಿಸಿ ನೋಡಿ. ಗರ್ಭಿಣಿಯರ ಸಹಜ ಹಾಗೂ ಕ್ರಮಬದ್ಧ ಆರೈಕೆ, ನವಜಾತ ಶಿಶುವಿಗೆ ತಪ್ಪದೆ ನೀಡುವ ತಾಯಿಯ ಮೊದಲ ಹಾಲಿನ ಕೊಲೆಸ್ಟ್ರಾಲ್, ಮೊದಲ ಆರು ತಿಂಗಳ ಕಾಲದ ಸಂಪೂರ್ಣ ತಾಯಿ ಹಾಲಿನ ಆರೈಕೆ, ಮಾಲಿನ್ಯರಹಿತ ಪರಿಸರ, ವಿಟಮಿನ್ ಸಿ, ವಿಟಮಿನ್ ಎ ಹಾಗೂ ಆಂಟಿ ಆಕ್ಸಿಡೆಂಟ್ ಯುಕ್ತ ತಾಜಾ ಹಣ್ಣು ಹಾಗೂ ಹಸಿ ತರಕಾರಿ ಸಲಾಡ್ಗಳ ನಿತ್ಯ ಸೇವನೆ, ಧೂಮಪಾನ ಮದ್ಯಪಾನ ವರ್ಜನೆ, ಅತಿಯಾಗಿ ಸಂಸ್ಕರಿಸಿದ ಆಹಾರ ಪದಾರ್ಥಗಳ ಸೇವನೆ, ಉಪ್ಪು, ಎಣ್ಣೆ, ಜಿಡ್ಡಿನ ಮಿತ ಬಳಕೆ, ಸಕ್ಕರೆ ಬದಲಿಗೆ ಜೇನಿನ ಬಳಕೆ, ಮಾಂಸಾಹಾರಿಗಳಾಗಿದ್ದಲ್ಲಿ ಮಿತ ಸೇವನೆ, ಮುಂಜಾನೆ ಸಂಜೆಯ ಸೂರ್ಯನ ಬೆಳಕಿನೊಂದಿಗಿನ ಕಾಲ್ನಡಿಗೆ, ಯೋಗ, ಧ್ಯಾನ ಇತ್ಯಾದಿಗಿನ ಚಟುವಟಿಕೆಯ ಜೀವನ, ತಂಗಳು ಆಹಾರ ಸೇವಿಸದಿರುವುದು, ಜಾಗರಣೆ ಮಾಡದಿರುವುದು, ನಿತ್ಯ ಏಳು ಎಂಟು ಗಂಟೆಯ ನಿದ್ದೆ, ಎರಡರಿಂದ ಮೂರು ಲೀಟರ್ ನೀರಿನ ಸೇವನೆ, ಸರಿಯಾದ ದೇಹ ಸ್ಥೂಲತೆಯು ಆರೋಗ್ಯ ಸ್ಥಿತಿಯನ್ನು ಉತ್ತಮಗೊಳಿಸಿ ಅಕಾಲ ಮುಪ್ಪಿಗೆ ವಿರಾಮ ಹಾಕಿ ಮುಪ್ಪನ್ನು ಮುಂದೂಡುತ್ತದೆ. ಬದುಕಿನಾದ್ಯಂತ ನವಚೈತನ್ಯ ತುಂಬುತ್ತದೆ. ಧನ್ಯವಾದಗಳು ಸ್ನೇಹಿತರೆ.